ಇಲ್ಲಿ ನಾವು ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ಹದಿನಾಲ್ಕನೇ ವರ್ಷದ ರಾಷ್ಟ್ರೀಯ ಮತ್ತು ರಾಷ್ಟ್ರದ ಪಾರಂಪರಿಕ ವೈದ್ಯ ಸಮ್ಮೇಳನಕ್ಕೆ ಆಗಮಿಸಿದ್ದೀವಿ. ನಾವು ತುಂಬ ಜನ ಇಲ್ಲಿ ಸೇರಿದ್ದೀವಿ. ಸೊ ಇಲ್ಲಿ ನಮ್ಮ ಏನತ್ತಪ್ಪ ನಾವು ಇಲ್ಲಿ ಸೇರಿರೋ ಉದ್ದೇಶ ಅಂದರೆ, ನಾವು ಪಾರಂಪರಿಕ ವೈದ್ಯರುಗಳು ಏನಿದ್ದೀವಿ, ಸೊ ಇದು ನಮಗೆ ತುಂಬ ಬೆಂಬಲ ಬೇಕು ಸರ್ಕಾರದಿಂದ. ಮತ್ತು ಎಲ್ಲ ಜನ ನಾವು ನಮ್ಮ ಏನು ಬೇಡಿಕೆ ಇದ್ದಾವೆ, ನಮ್ಮ ಸಮಸ್ಯೆಗಳು, ಇದನ್ನು ಇಲ್ಲಿ ನಾವು ಇಲ್ಲಿ ಬರ್ತಕ್ಕಂಥ ಮುಖಂಡಗಳಿಗೆ ನಾವು ಅವ್ರಿಗೆ ಹೇಳ್ಕೊಟ್ಟು ಇದನ್ನು ನಮ್ಗೆ ಯಾವ ರೀತಿ ನೀವು ನಮ್ಮ ಒಂದು ಈ ಒಂದು ಸಂಘಟನೆ ಮುಂದುವರಿಬೇಕು ಮತ್ತು ನಾವು ಪಾರಂಪರಿಕ ವೈದ್ಯ ವೃತ್ತಿನ ಯಾವ ರೀತಿ ಬೆಳೆಸಬೇಕು, ಹೇಗೆ ಇದನ್ನು ಉಳಿಸ್ಬೇಕು ಅನ್ನೋದನ್ನ ನಾವು ಇಲ್ಲಿ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಚರ್ಚೆ ಮಾಡ್ತಿದ್ದೇವೆ. ಇದು ಮೂರು ದಿವಸ ನಾವು ಈ ಸಮಾವೇ ಸಮಾವೇಶ ಇರೋದ್ರಿಂದ ಮೂರು ದಿವಸಗಳ ಕಾಲ ನಾವು ಇಲ್ಲೇ ಇದ್ದು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿ ನಮ್ಮ ಎಲ್ಲ ಕಷ್ಟಗಳನ್ನು ಇಲ್ಲಿ ನಾವು ಅವರ ಬರ್ತಕ್ಕಂಥ ನಾವು ಅರಣ್ಯಾಧಿಕಾರಿಗಳಾಗಿರ್ಬೋದು ಅಥವಾ health ಮಿನಿಸ್ಟರ್ಗಳು ಬಂದಿದ್ದಾರೆ. ಸೊ ಇವ್ರಿಗೂ ಸಹ ನಾವು ಇವ್ರಿಗೆ ಹೇಳಿದ್ದೀವಿ ಮಾಡಿಕೊಡೋಕ್ಕೆ. ಸೊ ಈ ಎಲ್ಲ ಥರದ ಸಮಸ್ಯೆಗಳು ನಮ್ಗೇನೇನು ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ಕೊಡ್ಲಿಕ್ಕೆ ನಾವು ಇಲ್ಲಿ ಬಂದಿರತಕ್ಕಂಥ ವೈದ್ಯರುಗಳ ಬಳಿ ಎಲ್ಲರೂ ಸೇರಿ ನಾವು ಈ ಒಂದು ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ಸೇರಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನಮ್ಮ naati vaidya ಪದ್ಧತಿಯನ್ನು ಹೇಗೆ ಉಳಿಸ್ಬೇಕು ಮತ್ತು ಬೆಳೆಸಬೇಕು ಅನ್ನೋದನ್ನ ನಾವಿಲ್ಲಿ ಚರ್ಚೆ ಮಾಡ್ತಾಯಿದ್ದೀವಿ.